ಭೂಮಿಯ ಮೇಲಿನ ಅತಿ ಎತ್ತರದ ಜೀವಿ ಯಾವುದು? Option A giraffe, option B ಆನೆ, ಆಪ್ಷನ್ ಸಿ ಕುದುರೆ, ಆಪ್ಷನ್ ಡಿ ಕರಡಿ. ಸರಿಯಾದ ಉತ್ತರ ಆಪ್ಷನ್ ಎ ಜಿರಾಫೆ. ಚೀನಾದಲ್ಲಿ ತನ್ನ ಶಾಖೆಯನ್ನು ಶುರು ಮಾಡಿದ ಮೊದಲ ಭಾರತೀಯ ಬ್ಯಾಂಕ್ ಯಾವುದು? Option A Punjab Bank, option B Sind Bank, option C Maharashtra Bank, option D State Bank of India. ಸರಿಯಾದ ಉತ್ತರ option D State Bank of India. Karnataka ರಾಜ್ಯ ಯಾವಾಗ ರಚನೆಯಾಯಿತು? ಆಪ್ಷನ್ ಎ ಡಿಸೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ, ಆಪ್ಷನ್ ಬಿ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಂದು, ಆಪ್ಷನ್ ಸಿ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು, ಆಪ್ಷನ್ ಡಿ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತೊಂದರಂದು. ಸರಿಯಾದ ಉತ್ತರ ಆಪ್ಷನ್ ಬಿ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಂದು ರಚನೆಯಾಯಿತು. ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಆಪ್ಷನ್ ಎ ಮೂವತ್ತು ಜಿಲ್ಲೆಗಳು, ಆಪ್ಷನ್ ಬಿ ಮೂವತ್ತ್ಮೂರು ಜಿಲ್ಲೆಗಳು, ಆಪ್ಷನ್ ಸಿ ಮೂವತ್ತೆರಡು ಜಿಲ್ಲೆಗಳು, ಆಪ್ಷನ್ ಡಿ ಮೂವತ್ತೊಂದು ಜಿಲ್ಲೆಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಮೂವತ್ತೊಂದು ಜಿಲ್ಲೆಗಳಿವೆ. ಭಾರತದ ರಾಷ್ಟ್ರೀಯ ಗಾನ ವಂದೇ ಮಾತರಂ ಅನ್ನು ಬರೆದವರು ಯಾರು? Option A Sarojini Naidu, option B Mahatma Gandhi, option C Rabindranath Tagore, option D Bankim Chandra Chatterjee. ಸರಿಯಾದ ಉತ್ತರ ಆಪ್ಷನ್ ಡಿ ಬಂಕಿಂ ಚಂದ್ರ ಚಟರ್ಜಿ. ಭಾರತದಲ್ಲಿನ ಅತಿ ದೊಡ್ಡ ದೇವಸ್ಥಾನ ಯಾವುದು? ಆಪ್ಷನ್ ಎ ಅಯೋಧ್ಯ ರಾಮ ಮಂದಿರ, option B Nataraja temple, option C Shri Ranganatha Swamy ದೇವಾಲಯ, ಆಪ್ಷನ್ ಡಿ ಅಕ್ಷರಧಾಮ್. ಸರಿಯಾದ ಉತ್ತರ ಆಪ್ಷನ್ ಸಿ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ. ಭಾರತದಲ್ಲಿ ಎಷ್ಟು ಜನರು ವಾಟ್ಸಾಪ್ ಅನ್ನು ಬಳಸುತ್ತಾರೆ? ಆಪ್ಷನ್ ಎ ಮೂವತ್ತೊಂಬತ್ತು ಕೋಟಿ, ಆಪ್ಷನ್ ಬಿ ನಲವತ್ತು ಕೋಟಿ, ಆಪ್ಷನ್ ಸಿ ಇಪ್ಪತ್ತೊಂಬತ್ತು ಕೋಟಿ, ಆಪ್ಷನ್ ಡಿ ಐವತ್ತು ಕೋಟಿ. ಸರಿಯಾದ ಉತ್ತರ ಆಪ್ಷನ್ ಎ ಸುಮಾರು ಮೂವತ್ತೊಂಬತ್ತು ಕೋಟಿ ಜನರು. ಸುಂದರಬನ್ಗಳಿಗೆ ನೆಲೆಯಾಗಿರುವ ಭಾರತದ ರಾಜ್ಯ ಯಾವುದು? Option A Bihar, option B Odisha, option C Paschim Bangala, option D Assam.
ಸರಿಯಾದ ಉತ್ತರ ಆಪ್ಷನ್ ಸಿ ಪಶ್ಚಿಮ ಬಂಗಾಳ. ಕೇರಳದಲ್ಲಿ ಹುಟ್ಟಿದ ಭಾರತೀಯ ಶಾಸ್ತ್ರೀಯ ನೃತ್ಯ ಪ್ರಕಾರ ಯಾವುದು? Option A Bharatanatyam, option B Kathakali, option C Kuchipudi, option D Yakshagana. ಸರಿಯಾದ ಉತ್ತರ ಆಪ್ಷನ್ ಬಿ ಕಥಕ್ಕಳಿ. ಮೂಲಂಗಿ ಸೇವನೆಯಿಂದ ಯಾವ ಕಾಯಿಲೆ ಗುಣವಾಗುತ್ತದೆ? Option A kidney stone, option B cancer, option C ಮಲಬದ್ಧತೆ, ಆಪ್ಷನ್ ಡಿ ಶುಗರ್. ಸರಿಯಾದ ಉತ್ತರ ಆಪ್ಷನ್ ಡಿ ಶುಗರ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.